Stand at ease, attention.
Attention! Stand at ease! Attention!
ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಆ, ತೇಜಸ್ ಅವರಿದ್ದಾರೆ. ಸರ್, ನಿಮ್ಮ ಹೆಸರೇನು?
Tejas.
ಆ, ತೇಜಸ್ ಅವರೇ, ನೀವು ಎಷ್ಟನೇ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀರಾ?
Twelve B.
ಆ, ತೇಜಸ್ ಅವರು ಥರ್ಡ್ ಬಿ ಅಲ್ಲಿ ಓದ್ತಾ ಇದ್ದಾರೆ. ಆ, ತೇಜಸ್ ಅವರೇ, ಇದಕ್ಕಿಂತ ಮುಂಚೆ ಯಾವ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ರಿ?
Twenty three.
ಇದಕ್ಕಿಂತ ಮುಂಚೆ ಟ್ವೆಂಟಿ ತ್ರೀಯಲ್ಲಿ ಓದ್ತಾ ಇದ್ರು, ಇವಾಗ ಸಡನ್ನಾಗಿ ಥರ್ಡ್ ಬಿಗೆ ಬಂದುಬಿಟ್ಟಿದ್ದಾರೆ ಪಾಪ. ಆ, ತೇಜಸ್ ಅವರೇ, ಇವಾಗ ನಿಮಗೆ ಏನು ಬೇಕು?
ಚಿಪ್ಸ್.
ತುಂಬ ಕ್ಲಾರಿಟಿ ಆಫ್ ಥಾಟ್ ಇದೆ ನೋಡಿ, ಇವಾಗ ಅವ್ರಿಗೆ ಚಿಪ್ಸ್ ಬೇಕು. ತೇಜಸ್ ಅವರೇ, ನೀವು ದೊಡ್ಡವರಾದ್ಮೇಲೆ, ಕ್ಯಾಮ್ರಾ ನೋಡಿ ಅಲ್ಲಿ, ಹ್ಞೂ ನೀವು ದೊಡ್ಡವರಾದ್ಮೇಲೆ ನಿಮಗೆ ಏನು ಬೇಕು?
ಕೆಲಸ.
ದೊಡ್ಡವರಾದ್ಮೇಲೆ ಕೆಲಸ ಬೇಕು. ಓಕೆ, ನಿಮಗೆ ಇಷ್ಟು ಕ್ಲಿಯರಾಗಿ ಕೇಳ್ತಿರೋದ್ರಿಂದ ನೀವು ದೊಡ್ಡವರಾದ್ಮೇಲೆ ನಾವು ನಿಮಗೆ ಕೆಲಸ ಕೊಡ್ತೀವಿ. ಆದರೆ ಒಂದು ಕಂಡೀಷನ್ನು, ನೀವು ಒಂದು ವೀಕಿಗೆ ನೈಂಟಿ ಅವರ್ಸ್ ಕೆಲಸ ಮಾಡಬೇಕು, ಓಕೆನಾ?
ಹಾಂ, ನೈಂಟಿ ಇಯರ್ಸಾ?
ಹ್ಞೂ.
ಕೆಲಸ ಬೇಡ, ಮಣ್ಣು ಬೇಡ.
ನೋಡಿದ್ರಲ್ಲ ಸ್ನೇಹಿತರೆ, ಹೇಗೆ ಒಂದು ನೈಂಟಿ ಅವರ್ಸ್ ಕೆಲಸ ಅಂದರೆ ಈವನ್ ಸಣ್ಣ ಮಕ್ಕಳು ಕೂಡ ಬೆಚ್ಚಿ ಬೀಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರು ಕೆಲಸ ಮಾಡ್ತಾರೋ ಇಲ್ವೋ ಅನ್ನೋದೇ ಡೌಟ್ ಆಗ್ತಾಯಿದೆ.